ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 30. ನನ್ನ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದೀಯಾ. ನನ್ನ ರೂಮಿಂದ ಹೊರಗೆ ಹೋಗು. I hate you, I hate you ಹೇಳುತ್ತಾ ಸಿಟ್ಟಿನಿಂದ ಅವನ ಬೆನ್ನಿಗೆ ಎರಡು ಗುದ್ದು ಕೊಟ್ಟೇ ಬಿಟ್ಟಿದ್ದಳು ಇಚ್ಛಾ. ಆದರೆ ಆಯುಷ್ ಅವಳನ್ನು ಗಟ್ಟಿಯಾಗಿ ಬಂಧಿಸಿಕೊಂಡು ತನ್ನ ಎದೆಗೆ ಒರಗಿಸಿಕೊಂಡ. ಬಟ್ ಇಚ್ಛಾ, ಈ ಹಾರ್ಟ್ ನಿನ್ನನ್ನೇ ಬಯಸ್ತಾ ಇರೋದು. ಈ ಹೃದಯವೇ ಬಯಸಿದೆ ನಿನ್ನನ್ನು ಹೇಳಿದನು ಆಯುಷ್. ತಾಯಿ ಅಲ್ಲಿರುವಾಗ ಆಯುಷ್ಗೆ ಕರೆ ಮಾಡಲಾಗಲಿಲ್ಲ ಇಚ್ಛಾಗೆ. ಮನೆಯಿಂದ ಹೊರಡುವಾಗ ಕರೆ ಮಾಡುತ್ತೇನೆ ಎಂದವನು ಇನ್ನೂ ಕರೆ ಮಾಡಿರಲಿಲ್ಲ. ಅಂದರೆ ಅವನಿನ್ನೂ ಹೊರಟಿಲ್ಲವೇ? ತನ್ನ ಸೆಲ್ ಫೋನ್ ಯಾವಾಗ ಹೊಡೆದುಕೊಳ್ಳುತ್ತದೆ ಎಂದು ಕಾತರದಿಂದ ನಿರೀಕ್ಷಿಸುತ್ತಲೇ ಇದ್ದಳು ಇಚ್ಛಾ. ಗೀತಾ ಅವರು ತುಂಬಾ ಉತ್ಸಾಹದಿಂದ ಮಗಳನ್ನು ರೆಡಿ ಮಾಡುತ್ತಿದ್ದರು. ಸದ್ಯ ಅವರು ಬರುವ ಮೊದಲೇ ನಿನ್ನ ರೆಡಿ ಮಾಡಿ ಆಯ್ತಲ್ಲ. ಹೊರಗೆ ಕಾರು ನಿಂತ ಸೌಂಡ್ ಕೇಳಿಸ್ತು. ಬಹುಶಃ ಬಂದ್ರೇನೋ. ಅವಸರ ಅವಸರವಾಗಿ ರೂಮಿನಿಂದ ಹೊರಗೆ ಬಂದರು ಗೀತಾ. ತಾಯಿ ರೂಮಿನಿಂದ ಹೊರಗೆ ಬರುವುದನ್ನೇ ಕಾಯುತ್ತಿದ್ದ ಇಚ್ಛಾ ತಕ್ಷಣವೇ ತನ್ನ ಸೆಲ್ ಫೋನ್ ತೆಗೆದು ನೋಡಿದಳು. ಬರುತ್ತೇನೆ ಎಂದು ಹೇಳಿದ ಆಯುಷ್ನ ಪತ್ತೆಯೇ ಇಲ್ಲ. ಅವನನ್ನು ನಂಬಿ ಸೋತೆ ಎನಿಸಿತು ಇಚ್ಛಾಗೆ. ಅಷ್ಟರಲ್ಲಿ ಮನೆಯ ಕರೆಗಂಟೆ ಸದ್ದಾಯಿತು. ಗೀತಾ ಅವರು ಮನೆಯ ಮುಖ್ಯದ್ವಾರವನ್ನು ತೆರೆದು ಬಂದವರನ್ನು ಆದರದಿಂದ ಸ್ವಾಗತಿಸುತ್ತಿದ್ದರು. ತಕ್ಷಣವೇ ಈಶ್ವರ್ ಅವರು ಕೂಡ ಬಂದವರನ್ನು ಸ್ವಾಗತಿಸಲು ಅಲ್ಲಿಗೆ ಬಂದಿದ್ದರು. ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಂದು ಸೋಫಾದತ್ತ ಕೈ ತೋರಿಸಿದರು ಈಶ್ವರ್. ಬಂದವರು ತಮ್ಮ ಪರಿಚಯವನ್ನು ಮಾಡಿಕೊಂಡರು. ನನ್ನ ಹೆಸರು ಅಶೋಕ್ ಅಂತ. ನನ್ನ ಪತ್ನಿ ಮಂಜುಳಾ. ನಮ್ಮ ಮನೆ ವಿದ್ಯಾರಣ್ಯಪುರಂನಲ್ಲಿರೋದು. ನಾನು ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೀನಿ ಎಂದು ತಮ್ಮ ಪರಿಚಯವನ್ನು ಮಾಡಿಕೊಳ್ಳುತ್ತಿದ್ದರು. ಈಶ್ವರ್ ಅವರು ಕೂಡ ತಮ್ಮ ಮತ್ತು ಪತ್ನಿಯ ಪರಿಚಯ ಮಾಡಿದರು. ಇಚ್ಛಾಗೆ ಎಲ್ಲವೂ ಕೇಳಿಸುತ್ತಿತ್ತು. ಈಗ ಅವಳ ಆತಂಕ ಇನ್ನೂ ಹೆಚ್ಚಾಯಿತು. ಮತ್ತೆ ಆಯುಷ್ಗೆ ಕರೆ ಮಾಡಿದಳು. ಆದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಬದಲಾಗಿ ಅವನಿಂದ ಒಂದು ಸಂದೇಶ ಬಂದಿತ್ತು. ಬರ್ತಾ ಇದ್ದೀನಿ. ಬಹುಶಃ ಡ್ರೈವಿಂಗ್ ಮಾಡುತ್ತಿದ್ದನೇನೋ. ಡ್ರೈವಿಂಗ್ ಮಾಡುವಾಗ ಸಾಮಾನ್ಯವಾಗಿ ಅವನು ಸೆಲ್ ಫೋನ್ ಬಳಸುತ್ತಿರಲಿಲ್ಲ. ಇಚ್ಛಾ ರೂಮಿಂದ ಮೆಲ್ಲ ಇಣುಕಿ ನೋಡಿದಳು. ಇಬ್ಬರು ಮಾತ್ರ ಸೋಫಾದಲ್ಲಿ ಕುಳಿತಿರುವುದು ಕಾಣಿಸಿತು. ಹುಡುಗನ ತಂದೆ ತಾಯಿ ಇರಬಹುದು. ಆದರೆ ಹುಡುಗನನ್ನು ಕಾಣಿಸುತ್ತಿರಲಿಲ್ಲ. ಬಹುಶಃ ಅವರ ಎದುರುಗಡೆ ಕುಳಿತಿರಬಹುದು. ಅಥವಾ ಇನ್ನೂ ಬಂದಿಲ್ಲವೇ? ಬಂದ ತಕ್ಷಣ ಹುಡುಗನ ಬಳಿ ಮಾತಾಡಬೇಕೆಂದು ರೂಮಿಗೆ ಕರೆಯಲು ಸಾಧ್ಯವಿಲ್ಲವಲ್ಲ. ತಾಯಿ ಅವರೊಂದಿಗೆ ಮಾತಾಡುತ್ತಿದ್ದಾರೆ. ಹುಡುಗನ ಸ್ವರ ಮಾತ್ರ ಕೇಳಿಸುತ್ತಿಲ್ಲ. ಅವಳಿಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದ ಆಯುಷ್ನ ಪತ್ತೆಯೇ ಇಲ್ಲ. ಆಯುಷ್ನ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು ಇಚ್ಛಾಗೆ. ಹಾಗಾದರೆ ಇಂದವನು ತನಗೆ ಕೈಕೊಟ್ಟೇ ಬಿಟ್ಟಿದ್ದಾನಾ? ನಿನ್ನೆ ಇದು ತನಗೂ ಸಂಬಂಧಪಟ್ಟ ವಿಷಯ, ಖಂಡಿತ ಬರುತ್ತೇನೆ ಎಂದು ಆಶ್ವಾಸನೆ ಕೊಟ್ಟು ಈಗ ಹೀಗೇಕೆ ಮಾಡುತ್ತಿದ್ದಾನೆ? ಅವನನ್ನು ನಂಬಿ ತಾನು ಕೆಟ್ಟು ಹೋದೆನೆ? ಅಷ್ಟರಲ್ಲಿ ಮತ್ತೆ ಕರೆಗಂಟೆ ಸದ್ದಾಗಿತ್ತು. ಅಂದರೆ ಈಗ ಹುಡುಗ ಬಂದಿರುವನೇ? ಅಥವಾ ಆಯುಷ್ ಬಂದಿದ್ದ? ಅವಳ ಮನಸ್ಸು ಆಯುಷ್ ಬಂದಿರಲಿ ಎಂದೇ ಬಯಸುತ್ತಿತ್ತು. ಬಾಗಿಲು ತೆರೆದ ಸದ್ದಾಗಿತ್ತು. ಆದರೆ ಬಂದವರ ಮಾತು ಕೇಳಿಸುತ್ತಿರಲಿಲ್ಲ. ಇಚ್ಛಾ ಈಗ ತುಂಬಾ ಟೆನ್ಷನ್ನಲ್ಲಿದ್ದಳು. ನಿಂತಿದ್ದವಳು ಬವಳಿ ಬಂದಂತಾಗಿ ಬೆಡ್ ಮೇಲೆ ಕುಳಿತಳು.
ಒಂದು ವೇಳೆ ಮನೆಯೊಳಗೆ ಆಯುಷ್ ಬಂದಿದ್ದಲ್ಲಿ ಅವನು ಕೂಡಲೇ ತನ್ನ ರೂಮಿಗೆ ಬರುತ್ತಿದ್ದ. ಆದರೆ ಬಂದ ಅತಿಥಿಗಳ ಮುಂದೆ ಅದು ಸಾಧ್ಯವೋ ಇಲ್ಲವೋ ಅದಕ್ಕಾಗಿ ಹೊರಗೆ ಕುಳಿತಿರಬಹುದೇ? ಅಥವಾ ಬಂದವನು ತನ್ನನ್ನು ಮದುವೆಯಾಗಬಯಸುತ್ತಿರುವ ಹುಡುಗನೋ ಗೊತ್ತಾಗುತ್ತಿಲ್ಲ ಇಚ್ಛಾಗೆ. ತಾಯಿಯಾದರೂ ಒಮ್ಮೆ ಒಳಗೆ ಬರಬಾರದೇ? ಆಗ ತಾಯಿಯ ಬಳಿಯಾದರೂ ಕೇಳಿ ತಿಳಿದುಕೊಳ್ಳಬಹುದಾಗಿತ್ತು. ತನ್ನ ಪರಿಸ್ಥಿತಿ ಈಗ ಅತ್ಯಂತ ಶೋಚನೀಯವಾಗಿದೆ ಎನಿಸಿತು ಇಚ್ಛಾಗೆ. ಬರ್ತಾ ಇದ್ದೀನಿ ಎಂದು ಸಂದೇಶ ಕಳುಹಿಸಿದವನಿಗೆ ಬರಲು ಇನ್ನೆಷ್ಟು ಹೊತ್ತು ಬೇಕೋ? ಮತ್ತೆ ಅವನಿಗೇ ಕರೆ ಮಾಡಿದ್ದಳು. ಇಚ್ಛಾ ಬಾಗಿಲಿಗೆ ಬೆನ್ನು ಮಾಡಿ ಬೆಡ್ ಮೇಲೆ ಕುಳಿತು ಆಯುಷ್ಗೆ ಕರೆ ಮಾಡಿದ್ದಳು. ಅವನು ಕರೆ ಸ್ವೀಕರಿಸುವ ಬದಲು ಕರೆ ಕಟ್ ಮಾಡಿದ್ದ. ಇವನಿಗೇಕೆ ತನ್ನ ಟೆನ್ಷನ್ ಅರ್ಥವಾಗುತ್ತಿಲ್ಲ? ಅವನನ್ನು ಶಪಿಸುತ್ತಲೇ ಇದ್ದಳು ಇಚ್ಛಾ. ತಾನಿಲ್ಲಿ ಇಷ್ಟು ಟೆನ್ಷನ್ನಿಂದ ಕರೆ ಮಾಡಿದರೂ ಕರೆ ಕಟ್ ಮಾಡುವುದೇಕೆ? ಮಾತಾಡಬಾರದೇ? ಮತ್ತೆ ಸಂದೇಶ ಕಳುಹಿಸಿದಳು. ನಾನು ಟೆನ್ಷನ್ನಿಂದ ಸಾಯ್ತಾ ಇದ್ದೀನಿ. Pick up the phone. ಅವಳೆದೆ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆ ಸಂದೇಶ ರವಾನೆಯಾದ ತಕ್ಷಣವೇ ಅವಳ ಹಿಂದಿನಿಂದ ಯಾರೋ ಬಂದು ಅವಳ ಕಣ್ಣನ್ನು ಮುಚ್ಚಿಬಿಟ್ಟಿದ್ದರು. ಅವಳ ಬಾಯಿಂದ ಹೊರಟ ಶಬ್ದ ಆಯುಷ್. ಹೌದು, ಅದು ಅವನದೇ ಸ್ಪರ್ಶ. ಮನೆಯ ಕರಗಂಟೆ ಸದ್ದಾದಾಗ ಬಂದಿದ್ದು ಹಾಗಾದರೆ ಆಯುಷಾ? ಹೆಸರು ಹೇಳುತ್ತಿದ್ದಂತೆ ಅವನು ಇಚ್ಛಾಳ ಕಣ್ಣಿಂದ ಕೈ ತೆಗೆದ. ಅವನನ್ನು ಕಾಣುತ್ತಲೇ ಅವಳ ಕಣ್ಣುಗಳು ಹರ್ಷದಿಂದ ಅರಳಿದ್ದವು. ಅವನು ಆರಾಧನಾಭಾವದಿಂದ ಇಚ್ಛಾಳನ್ನೇ ನೋಡುತ್ತಿದ್ದ. ಇಂದು ಆಯುಷ್ ತುಂಬಾ ನೀಟಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದ. ಬಹುಶಃ ಬರುವ ಹುಡುಗನ ಮುಂದೆ ತಾನೇನೂ ಕಮ್ಮಿ ಇಲ್ಲ ಎಂದು ತೋರಿಸಲಾ? ಒಮ್ಮೆ ಅವನನ್ನೇ ನೋಡಿದಳು ಇಚ್ಛಾ. ಅವನು ಬಂದು ಅವಳ ಪಕ್ಕದಲ್ಲಿ ಕುಳಿತುಕೊಂಡ. ಇಚ್ಛಾ, ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಿದ್ದೀಯಾ. ನೀನು ಆ ಹುಡುಗನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಿಟ್ಟಿದ್ದೀಯಲ್ಲ. ನಂಗ್ ಅನ್ಸುತ್ತೆ ನಿಂಗೆ ನಿಜವಾಗ್ಲೂ ಆ ಹುಡುಗನ್ನೇ ಮದುವೆ ಆಗ್ಬೇಕು ಅಂತ ಇದೆಯೇನೋ ಅಂತ. ಅದಕ್ಕಾಗಿ ಆ ಹುಡುಗನಿಗೋಸ್ಕರಾನೇ ತುಂಬಾ ಇಂಟ್ರೆಸ್ಟ್ ಇಂದ ರೆಡಿ ಆದಂಗೆ ಕಾಣಿಸ್ತಾ ಇದ್ದೀಯಾ. ಖಂಡಿತ ಆ ಹುಡುಗ ನಿನ್ನ ರಿಜೆಕ್ಟ್ ಮಾಡೋಕೆ ಸಾಧ್ಯಾನೇ ಇಲ್ಲ. ಅಷ್ಟು ಮುದ್ದಾಗಿ ಕಾಣ್ತೀಯಾ. ಇಲ್ಲಾಂದ್ರೆ ಇಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದ್ಯಾ? ಬೇಕೆಂದೇ ಅವಳ ಕಾಲು ಎಳೆದ ಆಯುಷ್. ಅದು ಅವಳ ಅಮ್ಮ ಅವಳನ್ನು ರೆಡಿ ಮಾಡಿರುವುದು. ಅವಳು ಬೇಕೆಂದೇ ರೆಡಿಯಾದ್ದು ಅಲ್ಲವಲ್ಲ? ಅವನನ್ನು ಸುಟ್ಟುಬಿಡುವಂತೆ ನೋಡಿದಳು ಇಚ್ಛಾ. ಹೌದು, ನಾನು ಆ ಹುಡುಗನನ್ನೇ ಮದುವೆ ಆಗ್ತೀನಿ. ಹೋಗಿ ಹೋಗಿ ನಿನ್ನತ್ರ ಹೇಳಿದ್ನಲ್ಲ. ಸುಂಕದವನ ಮುಂದೆ ಸುಖ ದುಃಖ ತೋಡಿಕೊಂಡ ಹಾಗಾಯ್ತು ನನ್ನ ಪರಿಸ್ಥಿತಿ ಹೇಳಿದಳು ಇಚ್ಛಾ. ನಿಂಗೆ ನಿಜವಾಗ್ಲೂ ನಾನು ಬೇಡ ಅದಕ್ಕೇ ನೀನು ನನ್ನನ್ನ ಗೇಲಿ ಮಾಡ್ತಾ ಇದ್ದೀಯಾ? ಮತ್ಯಾಕೆ ಇಲ್ಲಿ ಬಂದೆ? ನಂಗೆ ನಿನ್ನೆನೇ ಹೇಳ್ಬಾರ್ದಾಗಿತ್ತಾ ನನಗೆ ಈ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ಅಂತ? ನಂಬಿಸಿ ನನ್ನ ಕೈಕೊಟ್ಟಿದ್ದೀಯಾ. ಹೋಗು, ಹೊರಟೋಗು ಇಲ್ಲಿಂದ. ಇನ್ಯಾವತ್ತೂ ಬರ್ಬೇಡ. ನಂಗೆ ಮುಖಾನೇ ತೋರಿಸ್ಬೇಡ. ಪಪ್ಪ ತೋರಿಸಿರುವ ಹುಡುಗನ್ನ ಮದುವೆಯಾಗಿ ನಾನು ಬದುಕ್ತೀನೋ ಸಾಯ್ತೀನೋ ಅದು ನನಗೇ ಬಿಟ್ಟಿದ್ದು.
ಇಚ್ಛಾಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಅವಳನ್ನು ಕಾಡಿಸಿದ್ದು ಅತಿ ಆಯಿತೇನೋ ಎನಿಸಿತು ಆಯುಷ್ಗೆ. ತಕ್ಷಣವೇ ಅವಳನ್ನು ತನ್ನ ತೋಳುಗಳಿಂದ ಬಂಧಿಸಿಕೊಂಡು ಅವಳ ಕೆನ್ನೆಗೆ ಮುತ್ತಿನ ಮಳೆಗರೆದ. ಬಳಿಕ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, ಹೌದು ಇಚ್ಛಾ, ಇವತ್ತು ನಿನ್ನ ನೋಡೋಕೆ ಬಂದ ಹುಡುಗಂಗೆ ನೀನು ಪೂರ್ತಿಯಾಗಿ ಒಪ್ಪಿಗೆ ಆಗಿದ್ದೀಯಾ? ನಿಂಗೆ ಈ ಹುಡುಗ ಒಪ್ಪಿಗೆ ಆಗಿದ್ದಾನಾ ಅಂತ ಹೇಳು. ಇಚ್ಛಾಗೆ ಈಗ ಆಯುಷ್ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದು ಬಿಟ್ಟಿತ್ತು. ಇಲ್ಲ, ನಂಗೆ ಈ ಹುಡುಗ ಇಷ್ಟ ಆಗಿಲ್ಲ. ಹೊರಟು ಹೋಗು ಅಂತ ಹೇಳಿದ್ನಲ್ಲ, I mean it. ನಾನು ಎಷ್ಟು ಟೆನ್ಷನ್ನಲ್ಲಿ ಇರ್ಬೇಕಾದ್ರೆ ನೀನು ಆಟ ಆಡ್ತಾ ಇದ್ದೀಯಲ್ಲ ನನ್ನ ಹತ್ರ. ನಿನ್ನೆಯಿಂದ ನಾನು ಎಷ್ಟು ಆತಂಕ ಪಡ್ತಾ ಇದ್ದೆ ಅಂತ ಗೊತ್ತಾ ನಿಂಗೆ? ನಾನು ನಿನ್ನ ಮನೆ ತನಕ ಬಂದು ಕೇಳುವಾಗ ಸತ್ಯ ಏನೂಂತ ಹೇಳ್ಬಾರ್ದಾಗಿತ್ತಾ ನಿಂಗೆ? ನಾನೇ ನಿಮ್ಮನೆಗೆ ಹೆಣ್ಣು ನೋಡೋಕೆ ಬರ್ತಾ ಇರೋದು ಅಂತ. ನೀನು ಹೀಗೆಲ್ಲ ನನ್ನ ಗೋಳಾಡಿಸ್ತೀಯ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನ್ನ ಮನಸ್ಸಿಗೆ ನೋವು ಕೊಟ್ಬಿಟ್ಟಿದ್ದೀಯಾ. ನನ್ನ ರೂಮಿಂದ ಹೊರಗೆ ಹೋಗು. I hate you, I hate you ಹೇಳುತ್ತಾ ಸಿಟ್ಟಿನಿಂದ ಅವನ ಬೆನ್ನಿಗೆ ಎರಡು ಗುದ್ದು ಕೊಟ್ಟೇ ಬಿಟ್ಟಿದ್ದಳು ಇಚ್ಛಾ. ಇಚ್ಛಾ ಅವನನ್ನು ತನ್ನ ರೂಮಿನಿಂದ ಹೊರಗೆ ಕಳಿಸಬೇಕೆಂದು ಪ್ರಯತ್ನ ಪಡುತ್ತಿದ್ದಳು. ಆದರೆ ಆಯುಷ್ ಅವಳನ್ನು ಬಿಡಲಿಲ್ಲ. ಗಟ್ಟಿಯಾಗಿ ಬಂಧಿಸಿ ಕೊಂಡು ತನ್ನ ಎದೆಗೆ ಒರಗಿಸಿಕೊಂಡ. ಸಾರಿ ಇಚ್ಛಾ, ನೀನವತ್ತು ನನ್ನತ್ರ ಆಟ ಆಡಿಸಿದ್ಯಲ್ಲ, ಆವಾಗ್ಲೇ ನಾನು ನಿನ್ನನ್ನು ಗೋಳಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನು ನೀನು ಅಂಕಲ್ ಹತ್ರ ನಮ್ಮ ವಿಷಯ ಮಾತಾಡ್ತೀಯಾ ಅಂತ ಕಾಯ್ತಾ ಕೂತ್ರೆ ಸಮಯ ಮೀರಿ ಹೋಗುತ್ತೆ ಅಂತ ಗೊತ್ತಾಯ್ತು. ಇಶಾನ ಹುಡುಕೋಕೆ ಅಂತ ಬಂದಿದ್ನಲ್ಲ, ಆವತ್ತೇ ನಾನು ಮನೆಗೆ ಹೊರಟಾಗ ಅಂಕಲ್ ನನ್ಜೊತೆ ಕಾರ್ ಹತ್ರ ಬಂದಿದ್ರಲ್ಲ. ಆವತ್ತೇ ನಾನು ಅಂಕಲ್ ಹತ್ರ ನಾವಿಬ್ರು ಪ್ರೀತಿಸ್ತಿರೋ ವಿಷಯ ಮಾತಾಡಿದ್ದೆ. ಆದ್ರೆ ಯಾವುದೇ ಕಾರಣಕ್ಕೂ ನಾವು ನಿನ್ನ ನೋಡೋಕೆ ಬರ್ತಾ ಇರುವ ವಿಷಯ ನಿಂಗೆ ತಿಳಿಸ್ಬಾರ್ದು ಅಂತ ಅಂಕಲ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅಂಕಲ್ ಆಂಟಿಗೂ ಎಲ್ಲ ವಿಷಯ ಗೊತ್ತಿತ್ತು. ನಿಂಗೆ ಮಾತ್ರ ಯಾರೂ ಹೇಳಿಲ್ಲ ಅಷ್ಟೇ. ಆದ್ರೆ ನೀನು ನಿನ್ನೆ ನಮ್ಮನೆಗೆ ಬರ್ತೀಯಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನೀನು ನನ್ನ ಮೇಲೆ ಅದೆಷ್ಟು ನಂಬಿಕೆ ಇಟ್ಕೊಂಡಿದ್ದೀಯಾ ಅಂದ್ರೆ ನಿನ್ನೆ ನಂಗೆ ನಿನ್ನತ್ರ ಹೇಳ್ಬಿಡೋಣ ಅಂತಾನೆ ಅನ್ನಿಸ್ತು. ಅದಕ್ಕಾಗಿ ನಾನು ನಿಂಗೆ ಅರ್ಥ ಆಗುತ್ತೇನೋ ಅಂತ ನಿನ್ನ ಮದ್ವೆ ನಂಗೂ ಸಂಬಂಧಪಟ್ಟಿದ್ದು ಎಂಬ ಅರ್ಥದಲ್ಲಿ ಹೇಳಿದ್ದು. ನೀನು ಸಿಕ್ಕಾಪಟ್ಟೆ ಟೆನ್ಷನ್ ನಲ್ಲಿದ್ಯಲ್ಲ, ಆದ್ದರಿಂದ ನಿಂಗೆ ಅದು ಅರ್ಥ ಆಗಿಲ್ಲ ಅನ್ಸುತ್ತೆ. ನೀನ್ ಯಾವತ್ತೂ ನನ್ನ ಲವ್ ಮಾಡ್ತಿ ಅಂತ ಹೇಳಿದೀಯಾ? ಯಾವಾಗ್ಲೂ ನೀನು I hate you, I hate you ಅಂತಾನೆ ಹೇಳ್ತಿರೋದು. ಬಟ್ ಇಚ್ಛಾ, ಈ ಹಾರ್ಟ್ ನಿನ್ನನ್ನೇ ಬಯಸ್ತಾ ಇರೋದು. ಈ ಹೃದಯವೇ ಬಯಸಿದೆ ನಿನ್ನನ್ನು. ನೀನು ಅದ್ಯಾವ ಪನಿಷ್ಮೆಂಟ್ ಕೊಟ್ರೂ ತಗೊಳ್ಳೋಕೆ ಸಿದ್ಧ ನಾನು. ಆದ್ರೆ ನಿನ್ನಿಂದ ದೂರ ಮಾತ್ರ ಇರೋಕಾಗಲ್ಲ. I love you Ichha, I love you so much. ನಿನ್ನೆ ಇಚ್ಛಾ ಅವನ ಮನೆಗೆ ಹೋಗಿ ಪರಿಪರಿಯಾಗಿ ಕೇಳಿಕೊಂಡಾಗ ಆಯುಷ್ ನೇರವಾಗಿ ವಿಷಯ ತಿಳಿಸಿದ್ದರೆ ಅವಳು ನಿನ್ನೆಯಿಂದಲೇ ನಿರಾಳವಾಗಿ ಇರಬಹುದಾಗಿತ್ತು. ಆದರವನು ಬೇಕೆಂದೇ ಅವಳಿಗೆ ಟೆನ್ಷನ್ ಕೊಟ್ಟಿದ್ದಕ್ಕೆ ಅವನನ್ನು ಕ್ಷಮಿಸಲು ಸಿದ್ಧವಿರಲಿಲ್ಲ ಇಚ್ಛಾ. ಆಯುಷ್ ಅವಳನ್ನು ಅನುನಯಿಸಲು ನೋಡುತ್ತಿದ್ದ.
ಇಲ್ನೋಡು ಇಚ್ಛಾ. ಅವಳ ಮುಖವನ್ನು ಬಲವಂತವಾಗಿ ತನ್ನತ್ತ ತಿರುಗಿಸಲು ನೋಡುತ್ತಿದ್ದ ಆಯುಷ್. ನನ್ನ ಮುಟ್ಬೇಡ, ದೂರ ಹೋಗು. ಇಷ್ಟು ಹೊತ್ತು ನಾನು ಅನುಭವಿಸಿರುವ ಮಾನಸಿಕ ಯಾತನೆ ನನ್ನ ವೈರಿಗೂ ಬೇಡ. ನಾನು ಪಪ್ಪನಿಗೆ ಹೇಳ್ತೀನಿ. ನಂಗೆ ಈ ಸಂಬಂಧ ಬೇಡ ಅಂತ. ನೀನೂ ಬೇಡ, ನಿನ್ನ ಸಹವಾಸನೂ ಬೇಡ. ನಾನು ನಿನ್ನ ಅದೆಷ್ಟು ನಂಬಿದ್ದೆ. ಮೋಸ ಮಾಡ್ಬಿಟ್ಟೆ ನೀನು. ನಂಬಿಕೆ ದ್ರೋಹ ಮಾಡ್ಬಿಟ್ಟೆ. ನನ್ನ ನಂಬಿಕೆಗೆ ಮೋಸ. ನನ್ನ ರೂಮಲ್ಲಿ ಇರ್ಬೇಡ. ನಾನೀಗ್ಲೇ ಹೋಗಿ ಪಪ್ಪಂಗೆ ಹೇಳ್ತೀನಿ ತಾಂಬೂಲ ಬದಲಾಯಿಸಿಕೊಳ್ಳೋದು ಬೇಡ ಅಂತ. ಬೇಡ ಇಚ್ಛಾ ಪ್ಲೀಸ್. ಅವನು ಮತ್ತೆ ಅವಳ ಕೈಯನ್ನು ಹಿಡಿದುಕೊಂಡ. ನಿಂಗೆ ನನ್ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಥೌಸಂಡ್ ಕಿಸ್ ಬೇಕಾ ತಗೋ. ಹೇಳುತ್ತಾ ಸಿಟ್ಟಿನಿಂದ ಅವನ ಬೆನ್ನಿಗೆ ಮತ್ತೆರಡು ಗುದ್ದು ಕೊಟ್ಟಳು ಇಚ್ಛಾ. ಬಲವಾಗಿ ಅವಳ ಕೈ ಹಿಡಿದುಕೊಂಡ, ಇಲ್ಲದಿದ್ದಲ್ಲಿ ಇನ್ನೂ ಬೀಳುತ್ತಿತ್ತು. ಅವನಿಂದ ಬಿಡಿಸಿಕೊಂಡು ಇಚ್ಛಾ ರೂಮಿಂದ ಹೊರಡಲನುವಾದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.